ನಮಸ್ಕಾರ ಎಲ್ಲ ವೀಕ್ಷಕರಿಗೂ, ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇಂದು ನಾವು ಪಂಚಮಿ ಹಬ್ಬಕ್ಕೆ ಸಂಬಂಧಪಟ್ಟಂತಹ ಒಂದು ಖಾದ್ಯ ಮಾಡೋದನ್ನು ಕಲ್ತ್ಕೊಳ್ಳೋಣಂತೆ. ಇದು ಕೂಡ ಉಂಡೆನೆ. ನಾವೆಲ್ಲ ಸಾಮಾನ್ಯವಾಗಿ ಪಂಚಮಿ ಹಬ್ಬದಲ್ಲಿ ಶೇಂಗಾ ಬೀಜ, ಬೆಲ್ಲ ಮತ್ತು ಕಡಲೆ ಪುಡಿ ಬಳಸ್ಕೊಂಡು ಉಂಡೆ ಮಾಡ್ತೀವಿ. ಅದೇ ರೀತಿ Dr. ನಿರ್ಮಲಾ ಕೇಸರಿ madam ಅವರು ತೂಕ ಹೆಚ್ಚು ಮಾಡಲಿಕ್ಕೆ, ಅಂದರೆ ಯಾವ ಮಕ್ಕಳಿಗೆ ತೂಕ ತುಂಬ ಕಡಿಮೆ ಇರುತ್ತೆ, ಅವ್ರ ವಯಸ್ಸಿಗೆ ತಕ್ಕಂಗೆ ತೂಕ ಇರೋದಿಲ್ವಲ್ಲ, ಆ ಮಕ್ಕಳಿಗೆ ಈ ಉಂಡೆ ಸಂಶೋಧನೆ ಮಾಡಿಬಿಟ್ಟು ಇದನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಇದು ರಿಸಲ್ಟ್ ತುಂಬ ಚೆನ್ನಾಗಿ ಬಂತು, ಮಕ್ಕಳು ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ಲಿಕ್ಕೆ ಶುರು ಮಾಡಿದ್ರು. ಸೊ ಹಾಗಿದ್ರೆ ಈ ಉಂಡೆಗೆ ಏನೇನು ಬಳಸ್ತಾರೆ? ಸೊ ಸಾಮಾನ್ಯವಾಗಿ ನಾನು ಹೇಳಿದ್ನಲ್ಲ, ಪಂಚಮಿ ಹಬ್ಬದಲ್ಲಿ ಬಳಸುವಂತಹ ಬೆಲ್ಲ, ಶೇಂಗಾ ಬೀಜ, ಕಡಲೆ. ಇದ್ರ ಜೊತೆಗೆ ಮೇಡಮ್ ಇನ್ನೊಂದು ಪದಾರ್ಥವನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಅದೇನಂತ ಹೇಳಿದ್ರೆ ವಡ್ರಾಗಿ ಹಿಟ್ಟು. ವಡ್ರಾಗಿ ಹಿಟ್ಟನ್ನು ಕೂಡ ಈ ಉಂಡೆಲ್ಲ ಹಾಕಿ ನಾವು ಉಂಡೆ ಕಟ್ತೀವಿ. ಇದು ಎಷ್ಟು ಸ್ವಾದಿಷ್ಟವಾಗಿರುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸಣ್ಣ ಮಕ್ಕಳಿಗಷ್ಟೆಲ್ಲ ನಮಗೂ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಅದರ ಜೊತೆಗೆ ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ಬೋದು. ಸೊ ಹಾಗಿದ್ರೆ ಈ ಉಂಡೆ ಹೇಗೆ ಮಾಡೋದು ಅಂತ ನಾವು ಇವತ್ತು ಕಲ್ತ್ಕೊಳ್ಳೋಣಂತೆ. ಮಕ್ಕಳಿಗೆ ಕೊಡ್ತಾ ಬಂದರೆ ತುಂಬ ಚೆನ್ನಾಗಿ ವೆಯ್ಟ್ ಗೇನು ಇನ್ಕ್ರೀಸ್ ಆಗೋದನ್ನು ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಸೊ ಇದು ಎಲ್ಲ ಮಕ್ಕಳಿಗೂ ಉಪಯೋಗಕ್ಕಾಗಲಿ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಇರೋದು. ಆ ಮೇಡಮ್ದು ದೃಷ್ಟಿ ನೋಡಿ, ಅಂದರೆ ಎಲ್ಲ ಮಕ್ಳಿಗೂ ಪೌಷ್ಟಿಕತೆ ಸಿಗಲಿ ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳು, ಇದಕ್ಕೇನು ಬಹಳ ಖರ್ಚು ಮಾಡಬೇಕಾಗಿಲ್ಲ, ಹೌದಾ? ಈಗ ತುಂಬ ನಾವೇನು ಹೇಳ್ತೀವಿ, ಒಳ್ಳೆ ಪೌಷ್ಟಿಕಾಂಶ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿದ್ರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅಂತ ಕಾಸ್ಟ್ಲಿ ಪದಾರ್ಥಗಳನ್ನ ಹೇಳ್ತೀವಿ. ಬಟ್ ಮೇಡಮ್ ಏನು ಮಾಡಿದ್ರು, ಸಾಮಾನ್ಯ ಎಲ್ರಿಗೂ ಅವರ ಕೈಗೆಟ್ಕುವಂಥ ದರದಲ್ಲಿ ಸಿಗುವಂಥದ್ದು ಶೇಂಗಾ ಬೀಜ ಆಗಿರ್ಬೋದು, ಕಡಲೆ. ನೋಡಿರಿ, ಶೇಂಗಾ ಬೀಜನ ಹುರಿದಿರೋದು, ಇದು ಹುರಿದಿರೋ ಶೇಂಗಾ ಬೀಜ ಇದು. ಇದನ್ನೀಗ ನಾವು ಪುಡಿ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಆನ್ ಮಾಡ್ಕೋತೀನಿ. ನೋಡಿ, ಇಷ್ಟು ತೆರೆ ತೆರೆ ಆಗಿದ್ರೆ ಸಾಕು. ನೋಡಿ, ಇಷ್ಟಿದ್ರೆ ಸಾಕಾಗತ್ತೆ. ಇನ್ನೂ ತುಂಬ ಹಲ್ಲು ಚೆನ್ನಾಗಿ ಬಂದಿಲ್ಲ ಅಂತ ಅನ್ನೋ ಮಕ್ಕಳಿಗೆ ಸ್ವಲ್ಪ ಇಷ್ಟು ಪುಡಿನೇ ಇರಲಿ. ಸ್ವಲ್ಪ ಹಲ್ಲು ಬಂದಿದೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಂದರೆ ಸ್ವಲ್ಪ ಈ ಥರ ಶೇಂಗಾ ಬೀಜ ಥರ ಇದ್ದರೂ ಭಾಳ ಒಳ್ಳೆಯದು. ಬಾಯಲ್ಲಿ ಆಗಾಗ ಸ್ವಲ್ಪ ಶೇಂಗಾ ಬೀಜ ಸಿಗ್ತಾ ಇರಬೇಕು. ಇದು ಕ್ಲೀನ್ ಮಾಡಿರುವಂತಹ ಕಡಲೆ ನೋಡಿರಿ, ಪುಟಾಣಿ ಅಂತ ಕೆಲವರು ಹೇಳ್ತಾರೆ, ಹುರಿಗಡಲೆ. ಹುರಿಗಡಲೆನೂ ಕೂಡ ಈ ಉಂಡೆಗೆ ಬೇಕಾಗುತ್ತೆ. ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಕಡಲೆ ಪುಡಿ ನೋಡಿ ಪೂರ್ತಿ ಈ ಥರ ಸಣ್ಣಾಗಿರಬೇಕು, ತೆರೆ ತೆರೆ ಇರಬಾರ್ದು, ಕಂಪ್ಲೀಟಾಗಿ ಪೌಡ್ರ್ ಆಗಿರಬೇಕು. ಶೇಂಗಾ ಬೀಜ ಮಾತ್ರ ಅಲ್ಲಲ್ಲಿ ಒಂದೊಂದು ಶೇಂಗಾ ಬೀಜ ಇದ್ದರೆ ಚೆನ್ನಾಗಿರುತ್ತೆ. ಇದು ಮಾತ್ರ ಕಂಪ್ಲೀಟಾಗಿ ಈ ಥರ ಪೌಡ್ರ್ ಆಗಿರಬೇಕು. ದಾವಣಗೆರೆ ಮಿಕ್ಸಿಗೆ ಬೇಕಾಗಿರುವಂತಹ ಶೇಂಗಾ ಬೀಜ, ಕಡಲೆ ಮತ್ತು ಒಡ್ರಾಗಿ ರೆಡಿ ಇದೆ. ಇವಾಗ ಪಾಕ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಪಾಕಕ್ಕೆ ಬೆಲ್ಲ ಆಲ್ರೆಡಿ ಈ ಥರ ಎಲ್ಲ ಪುಡಿ ಮಾಡಿಟ್ಟಿದೆ, ಕ್ಲೀನ್ ಮಾಡಿರೋ ಬೆಲ್ಲ ಇದು. ಇದನ್ನು ನಾವೀಗ ಪಾಕ ಮಾಡ್ಕೊಳ್ಳೋಣ ಅಂತೆ. ಪಾಕ ಮಾಡ್ಕೊಳ್ಳುವಾಗ ಜಾಸ್ತಿ ನೀರು ಬೇಡ, ನೋಡ್ತೀನಿ ನಾನು ಎಷ್ಟು ಬೇಕಾಗುತ್ತೆ. ಇಷ್ಟು ನೀರು ಹಾಕಿದರೆ ಸಾಕು ಅನಿಸುತ್ತೆ.
ನೋಡಿ, ಒಂದಿಷ್ಟು ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕಿಬಿಟ್ಟು ಈಗ ಒಲೆ ಮೇಲೆ ಇಡೋಣ ಅಂತ. ರೆಡಿಯಾಗಿದೆ ಪಾಕ. ಇದು ಕಲರ್ ನೋಡಿರಿ, ಒಂಥರ ಗೋಲ್ಡನ್ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಒಂದೆಳೆ ಪಾಕ ಟೆಸ್ಟ್ ಮಾಡೋದು ಅಂತ ಹೇಳಿದ್ರೆ ನೋಡಿ ನೋಡಿ, ಹೌದಾ, ಒಂದೆಳೆ ಪಾಕ ಬಂದಿದೆ. ಇದನ್ನು ಕೆಲವರು ಏನು ಮಾಡಿಬಿಡ್ತಾರೆ, ನೀರಲ್ಲಿ ಒಂದು ಡ್ರಾಪ್ ಬಿಟ್ಟು ಕೂಡ ಟೆಸ್ಟ್ ಮಾಡ್ತಾರೆ. ಈ ಪಾಕವನ್ನು ನೀವು ಡಬ್ಬದಲ್ಲಿ ಹಾಗೆ ತೆಗೆದಿಡ್ಬೋದು. ತೆಗೆದಿಟ್ಬಿಟ್ಟು ಬೇಕಿದ್ರೆ ಒಂದು 8 ದಿವಸ ತನಕ ಉಪಯೋಗಿಸ್ಬೋದು. ಮಗುವಿಗೆ ಅವಾಗವಾಗ ಬೇಕಂದಾಗ ಕೂಡ ಎಲ್ಲ ಪೌಡರ್ಗಳು ರೆಡಿ ಇಟ್ಬಿಟ್ರೆ ಹಾಗೆ ಕಟ್ಟಿ ಮಾಡಿಕೊಡ್ಬೋದು. ಪಾಕ ಅಂತೂ ಹಾಳಾಗೋದಿಲ್ಲ. ನೀವು ಫ್ರಿಜ್ಜಲ್ಲಿಟ್ಟರೆ ಇನ್ನೂ ತುಂಬ ದಿವಸಗಳು ಇಡ್ಬೋದು. ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಗೆ ಕಟ್ಕೊಟ್ಬಿಟ್ರೆ ಆಯಿತು. ನೋಡಿ ವೀಕ್ಷಕರೇ, ಇದು ವಡ್ರಾಗಿ ಹಿಟ್ಟು, ಇದು ಒಂದು ಬೌಲ್ ಹಾಕ್ತಾಯಿದ್ದೀನಿ. ಹಾಗೆ ಇದು ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟು, ಇದು ಕೂಡ ಸಮ ಪ್ರಮಾಣದಲ್ಲಿ. ಇದಕ್ಕೆಲ್ಲದೂ ನಾವು ಸಮ ಪ್ರಮಾಣದಲ್ಲಿ ತಗೊಳ್ತೀವಿ. ಇದು ಕೂಡ ಒಂದು ಬೌಲು. ಹಾಗೆ ನೋಡಿ, ಇದು ಶೇಂಗಾ ಪೌಡರು, ಇದನ್ನು ಕೂಡ ಒಂದು ಬೌಲ್ ತಗೊಳ್ತೀವಿ. ಸೊ ಈ ಮೂರು ಮಿಶ್ರಣಗಳು ಸಮ ಪ್ರಮಾಣದಲ್ಲಿ ಇರಬೇಕಾಗತ್ತೆ. ನೋಡಿ, ಇದು ಕೂಡ ಒಂದು ಬೌಲ್ ಹಾಕಿದ್ದೀನಿ. ಇಷ್ಟು ಹಾಕಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಪಾಕನ ಮಿಶ್ರಣನ ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇವಾಗ ನೋಡಿ, ಇದು ಮಿಶ್ರಣ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣಂತೆ. ತುಪ್ಪ ಕರ್ಗಿಸ್ಕೊಂಡು ಬೇಕಾದರೂ ಹಾಕ್ಕೊಳ್ಬೋದು, ಹಾಗೆ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಈ ಮಿಶ್ರಣನ ಈ ಥರ ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಚಪಾತಿ ರೊಟ್ಟಿ ಹಿಟ್ಟು, ಈ ಥರ ಇಷ್ಟು ಮಿಶ್ರಣ ಆಗಿದರೆ ಸಾಕು. ಇದನ್ನು ನೋಡಿ, ಇಷ್ಟು ಈ ಸೈಜಲ್ಲಿ ನೀವು ಮಗುವಿಗೆ ಕೊಡ್ಬೋದು. ನೋಡಿದ್ವಲ್ಲ ನಾವು ಎಷ್ಟು ಸರಳವಾಗಿ ಉಂಡೆಗಳನ್ನು ಮಾಡ್ಬೋದು ಅಂತ ಹೇಳಿದ್ರೆ, ಮಕ್ಕಳು ನೆನೆಸ್ಕೊಂಡು 10 ನಿಮಿಷದಲ್ಲಿ ಈ ಉಂಡೆಗಳು ರೆಡಿಯಾಗಿಬಿಡುತ್ತೆ. ಆದರೆ ಎಲ್ಲ ಮನೆಯಲ್ಲಿ ರೆಡಿ ಇರಬೇಕು. ನೀವೆಲ್ಲ ಪೌಡರ್ಗಳನ್ನ ರೆಡಿ ಇಟ್ಕೋಬೇಕು. ರೆಡಿ ಇಟ್ಕೊಂಡ್ರೆ ಯಾವಾಗ ಮಗುಗೆ ತಿನ್ಬೇಕನ್ಸುತ್ತೆ 10 ನಿಮಿಷದಲ್ಲಿ ಈ ಉಂಡೆಗಳು ರೆಡಿ ಆಗಿಬಿಡುತ್ತೆ.
ಒಂಥರ ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ರುಚಿಕರವಾದ ದಾವಣಗೆರೆ ಮಿಕ್ಸ್ ಉಂಡೆಗಳು ರೆಡಿಯಾಗಿದೆ. ನೋಡಿ, ಉಂಡೆಗಳು ಹೇಳಿದ್ನಲ್ಲ, ಮುರಿದ್ರೆ ನೋಡಿ ಕೈಯಿಂದನೇ ಹೀಗಿದಾಗತ್ತೆ. ಮಕ್ಳಿಗೆ ತಿನ್ನಲಿಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಈ ಥರ ಮಾಡಿ ಮಗುಗೆ ತಿನ್ನಿಸ್ಬೋದು. ಇದರಿಂದ ವೆಯ್ಟ್ ಗೇನ್ ಆಗೋದು 100ಗೆ 200% ಗ್ಯಾರಂಟಿ. ಈ ಉಂಡೆ ಮಾಡೋದು ಎಷ್ಟು ಸುಲಭ ಸರಳವಾದ ವಿಧಾನ ಅಂತ ಹೇಳಿಬಿಟ್ಟು, ನಿಮಗೆ ಮನೆಯಲ್ಲಿ ಒಂದು 15 ದಿವಸ ತನಕ ಮಗುಗೆ ಮಾಡಿಕೊಡ್ಬೇಕು ಅಂತ ಇದ್ದರೆ ಶೇಂಗಾ ಪೌಡರ್ ರೆಡಿ ಮಾಡಿಟ್ಕೋಬೋದು, ಕಡಲೆ ಪುಡಿ ರೆಡಿ ಮಾಡಿಟ್ಕೋಬೋದು. ಒಡ್ರಾಗಿಟ್ಟು ರೆಡಿ ಇತ್ತಂದರೆ ಈ ಪಾಕ ಕೂಡ ಫ್ರಿಜ್ಜಲ್ಲಿಟ್ಟರೆ 15 ದಿವಸ ತನಕ ಏನೂ ಹಾಳಾಗೋದಿಲ್ಲ. ಹಾಗೆ ಹೊರಗಡೆ ಇಟ್ಟರು ಕೂಡ 8 ದಿವಸ ತನಕ ಹಾಳಾಗಲ್ಲ. ಯಾವಾಗ ಬೇಕನ್ಸುತ್ತೆ ಫ್ರೆಶ್ ಆಗಿ ಪಾಕ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ಉಂಡೆ ಕಟ್ಟಿ ಕೊಡ್ಬೋದು, ಸ್ವಲ್ಪ ತುಪ್ಪ ಬೆರೆಸ್ಬಿಟ್ಟು. ಸೊ ಜಸ್ಟ್ ನೋಡ್ರಿ, ಈ ಥರ ಮುರಿದ್ರೆ ಉಂಡೆ ಹಾಗೆ ಪೀಸ್ ಆಗುತ್ತೆ, ಅಷ್ಟೊಂದು ಗಟ್ಟಿ ಇರಲ್ಲ. ಮಗು ತುಂಬ ಖುಷಿ ಪಟ್ಕೊಂಡು ಈ ಉಂಡೆನ ತಿನ್ನುತ್ತೆ. ಸ್ವಲ್ಪ ಅದಕ್ಕೆ ತುಪ್ಪ ಒಂದೆರಡು 2-3 ಡ್ರಾಪ್ಸ್ ಹಾಕಿದರೆ ತುಂಬ ಒಳ್ಳೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಮಕ್ಕಳು ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ಇದಕ್ಕೇನು ಭಾಳ ದುಬಾರಿ ಏನಾಗೋದಿಲ್ಲ ನಮಗೆ, ದುಬಾರಿ ಪದಾರ್ಥಗಳೇನಿಲ್ಲ, ಎಲ್ಲ ನಮಗೆ ಕೈಗೆಟುಕುವಂಥ ದರದಲ್ಲಿರುವಂತಹ ಪದಾರ್ಥಗಳೇ. ಸೊ ಖಂಡಿತವಾಗೂ ಮೇಡಮ್ ಇದನ್ನು 40 ವರ್ಷದಿಂದನೂ ಕೂಡ, 40 ವರ್ಷದ ಹಿಂದೆಯೇ ಇದನ್ನು ಕಂಡು ಹಿಡಿದಿರೋದಂತ. ಆವಾಗಿಂದನೂ ಕೂಡ ದಾವಣಗೆರೆಯ CG ಆಸ್ಪತ್ರೆಯಲ್ಲಿರುವಂತಹ Dr. ನಿರ್ಮಲಾ ಕೇಸರಿ ನ್ಯೂಟ್ರಿಷನ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ. ಅಲ್ಲಿ ಇವಾಗಲೂ ಕೂಡ ಈ ಉಂಡೆನ ಮಕ್ಕಳಿಗೆ ಮಾಲ್ ನ್ಯೂಟ್ರಿಷನ್ ಮತ್ತು ಸಿವಿಯರ್ ಮಾಲ್ ನ್ಯೂಟ್ರಿಷನ್ ಮಕ್ಕಳು ಬಂದರೆ ಇವಾಗಲೂ ಕೂಡ ಈ ಉಂಡೆನ ಕೊಡ್ತಾ ಇದ್ದಾರೆ. ಸೊ 40 ವರ್ಷದಿಂದ ನೋಡಿ ಇಲ್ಲಿ ತನಕನೂ ಅದನ್ನು ಮಾಡ್ತಾ ಇದ್ದಾರೆ ಅಂದಮೇಲೆ ಇದರಿಂದ ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಪ್ರತಿ ಮಗುನೂ ಕೂಡ ವೆಯ್ಟ್ ಗೇನ್ ಖಂಡಿತ ಆಗುತ್ತೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಯಾವ ಮಕ್ಕಳುಗಳು ಸ್ವಲ್ಪ ವೆಯ್ಟ್ ಕಡಿಮೆ ಅನ್ನಿಸ್ತಾ ಇದೆ, ಆ ವಯಸ್ಸಿಗೆ ತಕ್ಕಂಗೆ ತೂಕ ಬರ್ತಾ ಇಲ್ಲ ಅಂತ ಹೇಳಿದರೆ ಈ ಉಂಡೆನ ಖಂಡಿತವಾಗೂ ಕೊಡ್ಬೋದು. ದಿನಕ್ಕೆ ಒಂದು ಅಥವಾ ಮಗು ಇಷ್ಟಪಟ್ಟರೆ 2 ಉಂಡೆನೂ ಕೊಡ್ಬೋದು. ನಾನು ಸೈಜ್ ಆವಾಗಲೇ ತೋರಿಸಿದ್ದೀನಿ, ಈ ಸೈಜಲ್ಲಿ ಉಂಡೆನ ಕೊಡ್ತಾ ಹೋಗ್ಬೋದು. ನಾನೇನು ಹೇಳಿದೆ ನಿಮಗೆ, ಪೌಷ್ಟಿಕ ಕೇಂದ್ರ ಇದೆ CG ಆಸ್ಪತ್ರೆಯಲ್ಲಿ ಅಂತ ಹೇಳಿದೆ. ಅದನ್ನು ಕೂಡ ಖಂಡಿತ ನಿಮಗೊಂದ್ಸರಿ ನಾನು ನಮ್ಮ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಸೊ ನನಗೆ ನಿಮ್ಮಿಂದ ಹೆಚ್ಚಿನದಾಗಿ ರೆಸ್ಪಾನ್ಸ್ ಬಂದರೆ ಹೆಚ್ಚಿನದಾಗಿ ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್ ಸಿಕ್ಕಾಗತ್ತೆ. ಸೊ ಹಾಗಾಗಿ ಎಲ್ಲ ವೀಕ್ಷಕರನ್ನು ಕೂಡ, ನೋಡಿರುವಂಥ ವೀಕ್ಷಕರು ಆ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು.